ನಾನು ಸನ್ಮಾನ್ಯ ಉಸ್ತುವಾರಿ ಸಚಿವರು ಬಹಿರಂಗವಾಗಿ ಸವಾಲಾಗ್ತೀನಿ. ಮಾಧ್ಯಮದಲ್ಲಿ ವರದಿ ಆದಮೇಲೆ ಎಸ್ ಪಿ ಅವರು ಡಿ ಸಿ ಅವರು ನಾವು ಡಿ ಜೆಗೆ ಅನುಮತಿ ಕೊಡಲ್ಲ ಅಂತ ಸ್ಪಷ್ಟವಾಗಿ ಜಿಲ್ಲಾಡಳಿತ ಹೇಳಿದೆ ಮತ್ತು ಸರ್ಕಾರಿ ಅವರು ಆದೇಶ ಮಾಡಿದ್ದಾರೆ. ಆದೇಶ ಮಾಡಿದ ಮೇಲೆ ನಾವು ಹಿಂದೂಗಳ ಯುವಕರ ಅಪೇಕ್ಷೆ ಇತ್ತು. ಹಿಂದೆ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಬ್ರಿಟಿಷನ್ನು ಓಡಿಸೋಕ್ಕೋಸ್ಕರ ಬಾಲಗಂಗಾಧರ ತಿಲಕ್ರವರು ಗಣೇಶೋತ್ಸವಗಳು ಮಾಡ್ತಾಯಿದ್ರು. ಇದು ಇಷ್ಟು ವರ್ಷ ನಡೆದು ಬಂದಿದೆ. ಡಿ ಜೆ ಅನುಮತಿ ಕೊಡಲೇಬೇಕಂತೇಳಿ ಹೋರಾಟ ಮಾಡಿದ್ದೆ ಸತ್ಯ, ಡಿ ಸಿ ಭೇಟಿ ಮಾಡಿದ್ದೆ ಸತ್ಯ. ಇದೇ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆಗೆ ಡಿ ಜೆ ಮಾಲೀಕರು ಬ ಪ್ರತಿ ದಿವಸ ಹೋಗ್ತಾಯಿದ್ರು. ಇವತ್ತು ಬಾ ನಾಳೆ ಬಾ ಅಂತ ಅವ್ರು ಹೇಳ್ತಾಯಿದ್ರು. ನಾವು ಒಂದೇ ಸ್ಟ್ಯಾಂಡ್ ನಮ್ಮದು, ಡಿ ಜೆ ಕೊಡಬೇಕು ಅಂತ ಹೇಳಿದ್ದು ಸತ್ಯ, ಅಧಿಕಾರಿಗಳಿಗೆ ಖಡಕ್ಕಾಗಿ ಹೇಳಿದ್ದು ಸತ್ಯ. ಆದರೆ ಮೂವತ್ತನೇ ತಾರೀಕು ರಾತ್ರಿ ಮೂವತ್ತನೇ ತಾರೀಕು ರಾತ್ರಿ ಸುಮಾರು ಒಂಬತ್ತೂವರೆ ಹತ್ತು ಗಂಟೆಗೆ ಜಿಲ್ಲಾಧಿಕಾರಿಗಳನ್ನ ಎಸ್ ಪಿ ಅವರು ಕರೆಸ್ಕೊಂಡ್ರು, ಜಿಲ್ಲಾ ಮಂತ್ರಿಗಳು. ಜಿಲ್ಲಾ ಮಂತ್ರಿಗಳು ಕರೆಸ್ಕೊಂಡ ಮೇಲೆ ನಾಲ್ಕು ಡಿ ಜೆ ಬಾಕ್ಸ್ಗೆ ಅನುಮತಿ ಕೊಡಬೇಕಂತೇಳಿ ಚರ್ಚೆ ಆಯಿತು. ಅದೇ ಡಿ ಸಿ ಅವರು ಹೇಳಿದರು ಉಸ್ತುವಾರಿ ಸಚಿವರಿಗೆ, ನನ್ನನ್ನು ವರ್ಗಾವಣೆ ಮಾಡಿದ್ರೆ ಪರವಲ್ಲ, ನಾವು ಅವಕಾಶ ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಅದೇ ನಮ್ಮ ಸರ್ಕಾರ ಇದ್ದಾಗ ಇದೇ ಕಾನೂನಿತ್ತು, ಇದೇ ಕಾನೂನಿತ್ತು. ನಾನು ಹೇಳಿದೆ, ನಮ್ಮ ಯುವಕರಿಗೆ ಕರೆ ಕೊಟ್ಟೆ, ಎಸ್ ಪಿ ಡಿ ಸಿ ಅವರು ಅನುಮತಿ, ನಿಮ್ಮ ಅನುಮತಿನೇ ಬೇಕಾಗಿಲ್ಲ, ಡಿ ಜೆ ಹಾಕೇಳ್ರಿ, ನಿಮ್ಮ ಪರವಾಗಿದ್ದೇವೆ ಅಂತ ಹೇಳಿದ್ವಿ. ನೀವು ಹೇಳಿದ್ರೆ ಉಸ್ತುವಾರಿ ಮಂತ್ರಿಗಳೇ ಯಾಕೆ ಹೇಳಲಿಲ್ಲ? Double stand. ನಿನ್ನೆ ಹೇಳ್ತಾರೆ, ಮೊನ್ನೆ ಹೇಳಿದರು ಇಲ್ಲಪ್ಪ ಡಿ ಸಿ ಎಸ್ ಪಿ ಒಪ್ತಾ ಇಲ್ಲ ಅಂತ ಹೇಳಿದರು. ಇನ್ನೊಂದು ಸರಿ ಕೋರ್ಟ್ ಆದೇಶ ಅಂದರು. ಮ ನಿನ್ನೆ ಮೊನ್ನೆ ಹೇಳ್ತಾರೆ ರೇಣುಕಾಚಾರ್ಯ ಬಾಯಿ ಮನೆ ಬಂದ್ರಿ. ನಾನೊಬ್ಬ ಪ್ರತಿಪಕ್ಷವನ ಆಗಿ, ಹಿಂದೂ ಕಾರ್ಯಕರ್ತನಾಗಿ, ಹಿಂದೂ ಯುವಕರ ಪರವಾಗಿ, ಹಿಂದೂಗಳ ಭಾವನೆಗಳ ಪರವಾಗಿ ಮಾತಾಡಿದ್ದೇನೆ ವಿನ ನನ್ನಲ್ಲಿ ಡಬಲ್ ಸ್ಟ್ಯಾಂಡ್ ಇಲ್ಲ. ಅವ್ರು ಏನು ಹೇಳ್ತಾರೆ, ರೇಣುಕಸ್ವಾಮಿ ಹೇಳಿದಪ್ಪ ಅದು ಕೊಡಲಿಲ್ಲ, ಆಮೇಲೆ ಆ ಕಿಟಕಿ ನಡಕ್ತವೆ, ಅದು ನಡಕ್ತವೆ, ಇದು ಶೇಕ್ ಹಾಕವೆ ಅಂತ ಹಿಂಗೆ ಹೇಳ್ತಾರೆ.
ಡೋರ್ ಡೋರ್ ನಡುಗ್ತಾವ, ಡೋರ್ ನಡುಗ್.
ಅರೆ ಹಾಂ ಹ್ಞೂ ಡೋರ್ ನಡಕ್ತವೆ, ಒಂದಷ್ಟು ಇರ್ಬೇಕಲ್ಲ. ನಾನು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಡಿ ಜೆಗೆ ಅನುಮತಿ ಕೊಡಲ್ಲ ಅಂದಾಗ ನಿಮ್ಮ ಅನುಮತಿನೇ ಬೇಕಾಗಿಲ್ಲ, ಎಲ್ಲ ಯುವಕರಿಗೆ ಕರೆ ಕೊಟ್ಟೆ ಡಿ ಜೆ ಹಾಕೇಳ್ರಿ ಅಂತೇಳಿ ಇಡೀ ಜಿಲ್ಲೆಯಾದ್ಯಂತ ಡಿ ಜೆ ಹಾಕ್ಯಂದ್ರು. ಆದರೆ ನೀವು ಹೇಳಿದ್ರ ಉಸ್ತುವಾರಿ ಸಚಿವರೇ, ಪ್ರತಿ ದಿವಸ ಡಿ ಜೆ ಮಾಲೀಕರು ಬಂದು ನಿಮ್ಮ ಮನೆ ಕಾಯ್ತಾಯಿದ್ರು, ಯಾಕೆ ನೀವು ಹೇಳಲಿಲ್ಲ?
ಹೇಳ್ಬೇಕಾಯ್ತು. ಡಿ ಸಿ ಅವರು ಯಾಕೆ ಖಡಕ್ಕಾಗಿ ಹೇಳಲಿಲ್ಲ? ಇದು ನಿಮ್ಮ ದೌರ್ಬಲ್ಯ. ಹಾಗಾಗಿ ನಾನು ಹೇಳೋದು, ನನ್ನ ಮೇಲೆ ಯಾಕೆ ಈ davanagere ಜಿಲ್ಲೆ ಹಿಂದೂ ಯುವಕರು ಈ congressಗೆ ತಿರುಗಿ ಬಿದ್ದಿದ್ದಾರೆ, ಅದಕ್ಕೋಸ್ಕರ ನನ್ನ ವಿರುದ್ಧ ಅಪಪ್ರಚಾರ ಮಾಡಬೇಡ್ರಿ ಮಂತ್ರಿಗಳೇ. ಈ ರಾ ಈ ಜಿಲ್ಲೆಯ ಜನರಿಗೆ ಗೊತ್ತಿದೆ, ಪಕ್ಕದ ಜಿಲ್ಲೆಗೆ ಡಿ ಜೆ ಹಾಕ್ಯಂತಾರೆ, ನಮ್ಮ ಬಾರ್ಡ್ರ್ ಹಳ್ಳಿಗಳಿಗೆ ಈ ಕಡೆ ಹಾಕ್ಯಂತಾರೆ, Davanagere ಯಾಕೆ ಅನುಮತಿ ಕೊಡಲಿಲ್ಲ? ನಾವು ಗಟ್ಟಿಯ ನಿರ್ಧಾರ ಮಾಡ್ತಿದ್ವಿ, ಹೋರಾಟ ಮಾಡಿದ್ವಿ, ಧರ್ಮಸ್ಥಳ ಚಲೋ ಇತ್ತು. ಹಾಗಾಗಿ ರೇಣುಕಾಚಾರ್ಯ ಮೆತ್ತಗಾಗಿಲ್ಲ ಅಣ್ಣ ಮಾಧ್ಯಮ ಸ್ನೇಹಿತರೆ. ರೇಣುಕಾಚಾರ್ಯ ಉಸಿರಿರೋವರೆಗೂ ಹಿಂದೂಗಳ ಪರವಾಗಿ, ಗಣೇಶೋತ್ಸವ ಪರವಾಗಿ ಎಲ್ಲ ಸಂದರ್ಭದಲ್ಲಿ ನಾವು ಜೊತೆಗಿರ್ತೀವಿ. ನನ್ನ ಉಸಿರಿರೋವರೆಗೂ ಮೆತ್ತಗಾಗೋ ಪ್ರಶ್ನೆನೇ ಇಲ್ಲ, ಹಿಂದೂ ಸರಿಯ ಪ್ರಶ್ನೆನೇ ಇಲ್ಲ.
ನಿಮ್ಮ ಮಾತು ಕೇಳ್ಕೊಂಬಿಟ್ಟು
ಇದ್ರೆ ತಡೀರಿ ಅಂತ ಹೇಳಿದ್ರಿ.
ಹೌದು, ನಾನು ಈಗಲೂ ಅದೇ ಸ್ಟ್ಯಾಂಡ್ ನಂದು, ನಂದೇನಿಲ್ಲ, ಡಬಲ್ ಸ್ಟ್ಯಾಂಡ್ ಇಲ್ಲೇ ಇಲ್ಲ ನಂದು, ಈಗಲೂ ಅದೇ ಸ್ಟ್ಯಾಂಡ್ ನಮ್ಮದು.
ಈಗ ಡಿಜೆ
ತಡಿ ನಾ ಮಾದೇವು, ಆಮೇಲೆ ನೀನು ಹೇಳು. ಈಗಲೂ ಅದೇ ಸ್ಟ್ಯಾಂಡ್. ಇವ್ರು ಏನು ಮಾಡ್ತಾರೆ ಪೊಲೀಸ್ನವರು, ಆ ಡಿ ಜೆ ಮಾಲೀಕರು ಟೈಟ್ ಹೊಡಿತಾ ಇದ್ದಾರೆ. ಡಿ ಜೆ ಮಾಲೀಕರು ಬಂದರೆ ತಾನೇ ನಾವು ಇದು ಮಾಡೋದು. ಡಿ ಜೆ ಮಾಲೀಕರು ಬರೋದ್ರೆ ಏನು ಡಿ ಜೆ ಹಾಕಿ ನನ್ನನ್ನು ಯುವಕರು ಕರೀಲಿ, ನಾವೆಲ್ಲ ಬಂದು
ಬಂದ್ ಹಾಕಿದಾರ.
ನಿಂತಿರ್ತೇವೆ.
ಮುಂದೆ ನಿಲ್ತೀವಿ. ಈಗ ಈ ಕೇಸು ಮತ್ತೊಂದು ಹೊಸ್ತಲ್ಲ, ನನ್ನ ಮೇಲೆ ನೂರು ಕೇಸ್ ಹಾಕಿ ನೂರೈವತ್ತು ಕೇಸ್ ಹಾಕಿದ್ರೆ ಎಲ್ಲ ಕೇಸ್ ವಜಾದು. ಎರಡು ಬಾರಿ ಜೈಲಿಗೆ ಹೋಗಿದ್ದೀನಿ, ಈಗ ಮೊನ್ನೆ ಕೇಸ್ ಹಾಕ್ಯಾರೆ, ಇದಕ್ಕೂ ಎದುರಲ್ಲ. ನಾನು ಹೇಳ್ತೀನಿ, ಯಾರು ಡಿ ಜೆ ಹಾಕಿ ಹಾಕ್ತೀವಿ ಅಂತ ಮುಂದೆ ಬಂದರೆ ನಾವು ಆ ಸವಾಲನ್ನು ಸ್ವೀಕಾರ ಮಾಡಿ ಜೊತೆಗಿದ್ದು ಅದೇನಾಗುತ್ತೋ ನೋಡೇ ಬಿಡ್ತೀವಿ ಅಂತ ಹೇಳ್ತೀನಿ. ಹಿಂದೂ ಸರಿಯಲ್ಲ, ನಾವು ಪಲಾಯನವಾದಿಗಳಲ್ಲ, ನಾವು ಯಾವತ್ತೂ ಒಂದೇ. ಇದನ್ನು ಜಿಲ್ಲಾ ಮಂತ್ರಿಗಳು ಅವರು ಕೊಡಿಸಿಲ್ಲ, ಅವ್ರ ಅಧಿಕಾರಿ ಕೊಟ್ಟಿಲ್ಲ ಅಂತೇಳಿ ಅನಗತ್ಯ ನಮ್ಮ ಮೇಲೆ ಯಾಕೆ ಆರೋಪ ಮಾಡ್ತೀವಿ ಜಿಲ್ಲಾ ಮಂತ್ರಿಗಳೇ? ರೇಣುಕಸ್ವಾಮಿ ಬಾಯಿ ಬಂದಂಗೆ ಬೈದ, ಅರೆ ನಾವು ಏನು ಬೈತೀವಿ? ಲೂಸ್ ಟಾಕಿಂಗ್ ನಾವು ಮಾತಾಡಿಲ್ಲ. ಲೂಸ್ ಟಾ ಹೌದು, ತಾಕತ್ತಿದ್ದರೆ ತಡೀರಿ ಅಂತ ಹೇಳಿದ್ದೀನಿ. ಇದು ಲೂಸ್ ಟಾಕಿಂಗಾ? ಇದು ಲೂಸ್ ಟಾಕಿಂಗ್ ಅಲ್ಲ. ಇದನ್ನು ಮಂತ್ರಿಗಳು ಅನಗತ್ಯವಾಗಿ ನನ್ನ ಹೆಸರು ಹೇಳ ತರಬಾರ್ದಾಗಿತ್ತು. ಧನ್ಯವಾದಗಳು.
ಅಲ್ಲ ಸರ್, ನೀವು ಮುಂದಿನ ಡಿಜೆ ಹಾಕ್ತಾರೆ ಸರ್.
ಒಂದು ನಿಮಿಷ.
ಇನ್ನೊಂದು ಹೇಳ್ತೇನೆ, ನೀವು ಹಿಂದುತ್ವ ಕಲಾ ಸಂಸ್ಕೃತಿಗಳೆಲ್ಲ ಹಿಂದುತ್ವ ಬೇಸ್ ಮೇಲೆ ಇರೋದು ಇವೆಲ್ಲ.
ಈಗ
ಹಾಂ.
ರೇಟ್
ಗಣೇಶ ಉತ್ಸವಗಳಲ್ಲಿ ಒಂದು ಪಾರ್ಟು ಡಿ ಜೆ ಒಂದು ಭಾಗ, ಇನ್ನೊಂದು ಭಾಗ ಡೊಳ್ಳು, ತಮಟೆ, ಕಲಾ ತಂಡಗಳು, ಆಮೇಲೆ ಇದು ಇನ್ನೊಂದು ಮಂಗಳೂರು ಕಡೆಯಿಂದ ಬರ್ತಾರೆ, ಅದಕ್ಕೆ ಏನಂತಾರಲ್ಲ, ಜಾಂಜಿ ಮೇಳ, ಚಂಡೆ ಮೇಳ.
ಹಾಂ ಸರ್, ಒಂದು
ಬರೀ ಡಿ ಜೆ ಒಂದೇ ಇರಲ್ಲ, ಕಲಾ ತಂಡಗಳು ಇರ್ತವೆ, ಡೊಳ್ಳಿರುತ್ತೆ, ಡ್ರಮ್ ಸೆಟ್ ಇರುತ್ತೆ,
ಅಲ್ಲ ಸರ್, ಈಗ
ನಾಸಿಕ್ ಡೋಲ್ ಇರುತ್ತೆ.
ನಾಸಿಕ್ ಡೋಲ್ ಇರುತ್ತೆ, ಅಥವಾ ಜಂಡೆ, ಅದೇನಂತಾರೆ ಜಂಡೆ ಮೇಳ, ಚಂಡೆ, ಹಾಂ, ಮಂಗಳೂರು ಆ ಭಾಗ ಚಂಡೆನೂ ಇರುತ್ತೆ.
ಚಂಡಿ ಚಂಡಿ ಚಂಡಿ.
ಹಾಗಾಗಿ ಜೊತೆ ಜೊತೆಯಾಗಿ ಕಲಾ ತಂಡಗಳು, ನಮ್ಮ ಸಂಸ್ಕೃತಿ ಪರಂಪರೆ ಮತ್ತು ಯುವಕರ ಕ್ರೇಜ್ ಇದೆ. ಡಿ ಜೆ ಯಾರು ಇಲ್ಲಿ ಒಂದ್ಸರಿ ಡಿ ಜೆ ಹತ್ರ ಡ್ಯಾ ನೃತ್ಯ ಮಾಡಿದರೆ ಇನ್ನೊಂದು ಸೈಡೆ ಕಲಾ ತಂಡಗಳು ಹತ್ರ ನೃತ್ಯ ಮಾಡ್ತಾರೆ ಅಷ್ಟೇ.
ಅಲ್ಲ ಸರ್, ಅದು ಸರ್, ಈಗ ಡಿ ಜೆ ಇದ್ರೆ ಕಲಾ ತಂಡಗಳು.